ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತ ಒಂದು ಸುದ್ದಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ತಮ್ಮನೆಲ್ಲ ಮೂಲಕ ಯಾವ ಇಂಪಾರ್ಟೆಂಟ್ ಸುದ್ದಿ ಅಂತ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇನ್ ಕೇಸ್ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಏನೆಲ್ಲ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಓವರ್ ವ್ಯೂ ಮಾಡೋಣ ನಾವು. ಹಾಗೆ ಇಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇಲ್ಲ, ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತ ನ್ಯೂಸ್ ನ ಬಗ್ಗೆ ನಾನು ಕವರ್ ಮಾಡ್ತಾ ಇದ್ದೀನಿ. ಆ ನ್ಯೂಸ್ ಯಾವ್ದಪ್ಪ ಅಂತಂದ್ರೆ ಎಸ್ಪೆಷಲಿ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ. ಟ್ಯಾರಿಫ್ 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 ತುಂಬಾನೇ ಸದ್ದು ಮಾಡ್ತಾ ಇದೆ, ಎಸ್ಪೆಷಲಿ ನವೆಂಬರ್ ತಿಂಗಳಿಂದ ಕೂಡ. ಡೊನಾಲ್ಡ್ ಟ್ರಂಪ್ ಅವರು ಯಾವಾಗ ಆಯ್ಕೆಯಾದ್ರೋ ಆಗಿನಿಂದ ಕೂಡ ಈ ಟ್ಯಾರಿಫ್ ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈಗ ಮತ್ತೊಮ್ಮೆ ಡೊನಾಲ್ಡ್ ಟ್ರಂಪ್ ಅವರು ಒಂಥರ ಧಮಕಿ ಅಂತಾನೆ ಹೇಳ್ಬೋದು ಇಂಡಿಯಾ ಹಾಗೂ ಇತರೆ ದೇಶಗಳ ಮೇಲೆ ಆ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಇದೇನು ಮೊದಲನೇ ಸಲ ಬಂದಿರುವಂತಹ ಸ್ಟೇಟ್ಮೆಂಟ್ ಅಲ್ಲ, ಹಿಂದೆ ಕೂಡ ಇದೇ ಮಾತನ್ನ ಹೇಳಿದ್ರು, ಮತ್ತೊಮ್ಮೆ ರಿಪೀಟ್ ಮಾಡಿದ್ದಾರೆ. ಏನಪ್ಪಾ ಮಾತು ಅಂತ ನೋಡಿದ್ರೆ ಗೆಳೆಯರು ನೋಡ್ಬೋದು, Donald Trump threatens 100% tariffs against India, other BRICS nations. 100% tax ಹಾಕಬೇಕಾಗುತ್ತೆ ಇಂಡಿಯಾ ಹಾಗೂ ಅದರ್ ಬ್ರಿಕ್ಸ್ ಕಂಟ್ರೀಸ್ ಮೇಲೆ ಅಂತ ಹೇಳಿದರೆ, ಆದ್ರೆ ಆಡ್ ಆಗುತ್ತೆ ಇಲ್ಲಿ ಬಟ್ ಅಂತ. ಯಾಕೆ ಅನ್ನೋದನ್ನ ನಾವು ನೋಡೋಣ. ನೋಡ್ಬೋದು, US President Donald Trump repeated his tariff warning to BRICS nations, which include India, after taking office on January 20, saying the member countries will face 100% tariffs if they continue their de-dollarization efforts. ಅಂದ್ರೆ ನಿಮಗೆ ಗೊತ್ತಿದೆ, ಬ್ರಿಕ್ಸ್ ಕೂಟದಲ್ಲಿ Brazil, Russia, India, China, South Africa ಇದೆ. ಐದು ಕಂಟ್ರೀಸ್ ಅನ್ನ ಸೇರಿಸಿ ಅದನ್ನ ಬ್ರಿಕ್ಸ್ ಅಂತಾರೆ. ಈ ಐದು ದೇಶಗಳು ಯಾಕೆ ನಾವು ಡಾಲರ್ನ ಬಳಸೋದ್ರ ಬದಲಿಗೆ ನಮ್ಮದೇ ಆದ ಸಪರೇಟ್ ಕರೆನ್ಸಿಯನ್ನ ಮಾಡ್ಕೊಳ್ಬಾರ್ದು ವ್ಯವಹಾರಗಳಿಗೆ ಅನ್ನುವಂತ ಮಾತುಗಳು ಈ ಹಿಂದೆ ಕೇಳ್ಬಂದಿದ್ವು. ಡಿ ಡಾಲರೈಸೇಷನ್ ಎಸ್ಪೆಷಲಿ ಕೋವಿಡ್ ಸಂದರ್ಭದಲ್ಲಿ ಈ ಮಾತು ಜಾಸ್ತಿನೇ ಕೇಳ್ಬಂದಿತ್ತು. ಆನಂತರ ರಷ್ಯಾ ಯುಕ್ರೇನ್ ವಾರ್ ಶುರುವಾದಾಗ ಈ ಮಾತು ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಅಂದ್ರೆ ನಾವು ಡಾಲರ್ ಅನ್ನ ಬಳಸ್ತಾ ಇದ್ರೆ ಗ್ಲೋಬಲ್ ಟ್ರೇಡ್ಗೆ ಅಮೆರಿಕದ ಮೇಲೆ ಡಿಪೆಂಡ್ ಆಗ್ಬೇಕಾಗುತ್ತೆ. ಇನ್ ಕೇಸ್ ಅಮೆರಿಕ ನಮ್ಮ ವಿರುದ್ಧವಾಗಿ ಏನಾದ್ರೂ ಕ್ರಮಗಳನ್ನ ತಗೊಂಡ್ರೆ ಅಂತ ಸಂದರ್ಭದಲ್ಲಿ ನಾವು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಸೊ ಇದೆಲ್ಲವನ್ನ ಅರಿತುಕೊಂಡ ನಂತರ ಸಾಧ್ಯವಾದಷ್ಟು ಡಾಲರ್ನ ಬಳಸೋದನ್ನ ಕಡಿಮೆ ಮಾಡಬೇಕು, ನಮ್ಮ ಕರೆನ್ಸಿಯಲ್ಲಿ ವ್ಯವಹಾರಗಳನ್ನ ಮಾಡಬೇಕು ಅನ್ನುವಂತ ಮಾತುಗಳು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕೇಳ್ಬಂತು. ಆನಂತರ ರುಪಿ ಸಾಕಷ್ಟು ಕಡೆ ಬಳಸ್ತಾ ಇದೆ ಕೂಡ ನಮ್ಮ ದೇಶ. ಎಸ್ಪೆಷಲಿ ಈಗ ರಷ್ಯನ್ ಕ್ರೂಡ್ ಪರ್ಚೇಸ್ ಮಾಡ್ತಾ ಇರೋದೇ ರುಪಿ ಬಳಸ್ಕೊಂಡು ಜಾಸ್ತಿ. ಯಾಕಂದ್ರೆ ಅಮೆರಿಕದ ಸ್ಯಾಂಕ್ಷನ್ಸ್ ಇರೋದ್ರಿಂದ ರಷ್ಯಾ ಡಾಲರ್ನ ಬಳಸೋಕ್ ಆಗ್ತಾ ಇಲ್ಲ. ಹಾಗಾಗಿ ಇದು ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಈ ಡಿ ಡಾಲರೈಸೇಷನ್ ಏನಾದ್ರೂ ಟ್ರೈ ಮಾಡಿದ್ರೆ ನಾವು ಈ ಬ್ರಿಕ್ಸ್ ಕಂಟ್ರೀಸ್ ಏನಿದೆ, ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಹಾಗೂ ಸೌತ್ ಆಫ್ರಿಕಾ, ಇವರ ಮೇಲೆ 100% ಟ್ಯಾಕ್ಸ್ ಹಾಕ್ಬೇಕಾಗುತ್ತೆ ಅಥವಾ ಟ್ಯಾರಿಫ್ ಹಾಕ್ಬೇಕಾಗುತ್ತೆ ಅನ್ನುವಂತ ಮಾತನ್ನ ಮತ್ತೊಮ್ಮೆ ರಿಪೀಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಈಗಾಗಲೇ ಈ ಹಿಂದೆ ಈ ಮಾತನ್ನ ಹೇಳಿದ್ರು, ಈಗ ಮತ್ತೆ ರಿಪೀಟ್ ಮಾಡಿದ್ದಾರೆ. 100% ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಯಾವ್ದಾದ್ರು ಒಂದು ಪ್ರಾಡಕ್ಟ್ ಅನ್ನ ಅಮೆರಿಕಾಗೆ ಕಳಿಸ್ತಿದೀವಿ ಅಂತಂದ್ರೆ ಅದರ ಬೆಲೆ $100 ಅಂತಂದ್ರೆ ಎಷ್ಟು ದಿನ ಫಾರ್ ಎಕ್ಸಾಂಪಲ್ 120% ಇತ್ತು ಅಂತ ಇಟ್ಕೊಳ್ಳಿ. ಬಟ್ $100 ಅಂದ್ರೆ $20 ಟ್ಯಾಕ್ಸ್ ಆಗ್ತಿತ್ತು, $120 ಆಗ್ತಿತ್ತು ಅಲ್ಲಿ ಸೆಲ್ ಮಾಡ್ತಾ ಇದ್ದಿದ್ದು. ಆದ್ರೆ 100% ಟ್ಯಾಕ್ಸ್ ಏನಾದ್ರೂ ಹಾಕಿದ್ರೆ $200 ಆಗುತ್ತೆ. $120ಗೆ ಸಿಕ್ತಿದ್ದಂತ ಒಂದು ಸರ್ವಿಸ್ ಅಥವಾ ಗೂಡ್ಸ್ $200 ಆಗುತ್ತೆ. ಆಗ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ ಅಲ್ಲಿನ ಕಂಪನೀಸ್ ಅಥವಾ ಅಲ್ಲಿನ ಜನ $120 ಕೊಡ್ತಿದ್ದಂತದಕ್ಕೆ $200 ಕೊಡ್ಬೇಕಾಗತ್ತೆ. ಅವ್ರ ಏನ್ ಮಾಡ್ತಾರೆ, ಇದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಇದನ್ನ ರೀಪ್ಲೇಸ್ ಮಾಡುವಂತ ಪ್ರಾಡಕ್ಟ್ ಇದೆಯಾ ಅಂತ ಸರ್ಚ್ ಮಾಡ್ತಾರೆ. ಲೋಕಲಿ ಯಾವ್ದಾದ್ರು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರು ಸರಿ, ಅಥವಾ ಈ ಬ್ರಿಕ್ಸ್ ನೇಷನ್ ನ ಬಿಟ್ಟು ಬೇರೆ ಯಾವ್ದಾದ್ರು ದೇಶ ಸಪ್ಲೈ ಮಾಡ್ತಿದ್ರು ಸರಿ, ಅಂತಹ ಕಡೆ ಜನ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗ ಏನಾಗುತ್ತೆ, ನಮಗೆ ಬಿಸ್ನೆಸ್ ಲಾಸ್ ಆಗುತ್ತೆ. ಇಲ್ಲ ನಾವು 100% ಟ್ಯಾಕ್ಸ್ ಅನ್ನ ಅಥವಾ ಟ್ಯಾರಿಫ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ನಮ್ಮ ಪ್ರೈಸ್ ಅನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ $100ಗೆ ಕೊಡ್ತಿದ್ದಂತದನ್ನ $50ಗೆ ಇಳಿಸಿದ್ರೆ ಆಗ $100ಗೆ ಸಿಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಆ ರೀತಿ ಮಾಡಿದ್ರೆ ಕಂಪನೀಸ್ ಲಾಭಾಂಶ ಕಡಿಮೆ ಆಗುತ್ತೆ, ಅಬ್ವಿಯಸ್ಲಿ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಅಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಇನ್ ಕೇಸ್ ಆ ರೀತಿ ಆದ್ರೆ ಆಗುವಂತ ಚಾನ್ಸಸ್ ಕಡಿಮೆ. ಯಾಕೆಂದ್ರೆ ಈಗಾಗಲೇ ಈ ಡಿ ಡಾಲರೈಸೇಷನ್ ಬಗ್ಗೆ ಮಾತುಗಳು ಬಂದಿದ್ದಾಯ್ತು. ಈ ಹಿಂದೆ ಇವರು ಇದೇ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾಗ ಆನಂತರ ಬ್ರಿಕ್ಸ್ ನೇಷನ್ಸ್ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಆ ರೀತಿಯ ಯಾವುದೇ ಮಾತುಕತೆಗಳು ನಡೀತಾ ಇಲ್ಲ ಅಂತ, ಒಳಗಡೆ ನಡೀತಿದ್ದಾವೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ತರದ ಯಾವುದೇ ರೀತಿಯ ಮಾತುಕತೆಗಳು ನಡೀತಿಲ್ಲ ಅಂತ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟು, ಯೂಶಲಿ ಇಂತಹ ಸನ್ನಿವೇಶದಲ್ಲಿ ಯಾವುದೇ ದೇಶ ಬಿಟ್ಕೊಡೋದಿಲ್ಲ ಇನ್ ಕೇಸ್ ನಡೀತಿದ್ರು ಕೂಡ. ಹಾಗಾಗಿ ಎಲ್ಲ ಸಾಧ್ಯತೆಗಳಂತೂ ಇದ್ದೇ ಇರುತ್ತೆ. ಬಟ್ ಈ ರೀತಿಯ ಧಮಕಿಯನ್ನ ಡೊನಾಲ್ಡ್ ಟ್ರಂಪ್ ಅವರು ಹಾಕಿದ್ದಾರೆ ಬ್ರಿಕ್ಸ್ ನೇಷನ್ಸ್ ಮೇಲೆ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, its members include India, Russia, China, Brazil, South Africa, Iran, Egypt, Ethiopia and United Arab Emirates. ಈ ಕಂಟ್ರೀಸ್ ಕೂಡ ಇದೆ. ಮೇಜರ್ ಆಗಿ 5 ಕಂಟ್ರೀಸ್. ಮೊದಲು ಬ್ರಿಕ್ ಅಂತ ಇತ್ತು, BRIC, ಆನಂತರ ಸೌತ್ ಆಫ್ರಿಕಾ ಸೇರ್ಕೊಂಡು ಅದು ಬ್ರಿಕ್ಸ್ ಆಯ್ತು. ಆನಂತರ Iran, Egypt, Ethiopia and United Arab Emirates ಕೂಡ ಇಲ್ಲಿ ಸೇರ್ಕೊಂಡಿದ್ದಾವೆ. ಒಂದು ದೊಡ್ಡ ಕೂಟ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಇವರು ಡಾಲರ್ ಅನ್ನ ಬಳಸೋದನ್ನ ಬಿಟ್ರು ಅಂತಂದ್ರೆ ದೊಡ್ಡ ಹೊಡೆತ ಡಾಲರ್ಗೆ ಬೀಳುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ನಾವು ಸಾಕಷ್ಟು ವ್ಯವಹಾರಗಳನ್ನ ಡಾಲರ್ ಅಲ್ಲೇ ಮಾಡ್ತಾ ಇದೀವಿ. ಚೈನಾ ಮಾಡ್ತಾ ಇದೆ, ರಷ್ಯಾ ಮಾಡ್ತಾ ಇದೆ, ಬ್ರೆಜಿಲ್, ಸೌತ್ ಆಫ್ರಿಕಾ ಎಲ್ಲ ದೇಶಗಳು ಕೂಡ ಮಾಡ್ತಾ ಇದಾವೆ. ಇವರೆಲ್ಲರೂ ಕೂಡ ಯಾವ್ದಾದ್ರು ಒಂದು ಕರೆನ್ಸಿ ಮಾಡ್ಕೊಂಡ್ರು ಸಪರೇಟ್ ಆಗಿ ಅಂದ್ಕೊಂಡ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ಡಾಲರ್ಗೆ ದೊಡ್ಡ ಹೊಡೆತ ಬೀಳುತ್ತೆ. ಅದನ್ನ ಅರಿತುಕೊಂಡೇನೆ ಇವರು ಈ ರೀತಿಯ ಥ್ರೆಟ್ನಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದು. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್, ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಹಾಗಾಗಿ ಈ ರೀತಿಯ ಧಮಕಿಯನ್ನ ಕೊಡ್ತಿದ್ದಾರೆ. ಇದನ್ನ ಎಷ್ಟರ ಮಟ್ಟಿಗೆ ಈ ದೇಶಗಳು ತಗೊಳ್ತವೆ ಗೊತ್ತಿಲ್ಲ, ನೋಡ್ಬೇಕಾಗುತ್ತೆ. ಜೊತೆಗೆ 100% ಟ್ಯಾಕ್ಸ್ ಹಾಕ್ತೀನಿ ಅಂದ ತಕ್ಷಣ ಹಾಕೋದಕ್ಕಾಗೋದಿಲ್ಲ. ಇನ್ ಕೇಸ್ ಈ ಡಿಡಾಲರೈಸೇಷನ್ ಎಫರ್ಟ್ ಜಾಸ್ತಿ ಆದಂತ ಸಂದರ್ಭದಲ್ಲಿ ಅವರು ಮಾಡುವಂತ ಮಾತುಗಳನ್ನ ಆಡಬಹುದು. ಅಲ್ಲಿವರೆಗೂ ಕೂಡ ಜಸ್ಟ್ ಇದು ಥ್ರೆಟನಿಂಗ್ ಆಗಿರುತ್ತೆ ಅಷ್ಟೇ. ಹಾಗಾದ್ರೆ ಯಾಕೆ ನಾವು ಇಷ್ಟು ಭಯ ಪಡಬೇಕು? 100% ಟ್ಯಾರಿಫ್ ಹಾಕ್ತಾರೆ ಅಂದ್ರೆ ಹಾಕೊಳ್ಳಿ ಬಿಡಿ ಅನ್ನುವಂತ ಮಾತುಗಳು ಕೂಡ ಹಲವರಲ್ಲಿ ಕೇಳಬರ್ಬೋದು.
ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ, ನಮ್ಮ ಹಾಗೂ ಅಮೆರಿಕದ ನಡುವೆ ನಡೆಯುವಂತ ವ್ಯವಹಾರಗಳಿಂದವೇ ಇದನ್ನ ನಾವು ನೋಡ್ಬೇಕಾಗುತ್ತೆ. ಅಂದ್ರೆ ನಮ್ಮ ನಡುವೆ ನಡೀತಿರುವಂತ ವ್ಯವಹಾರ ಎಷ್ಟಿದೆ, ಅದರಲ್ಲಿ ನಮ್ಮ ಇಂಪೋರ್ಟ್ ಎಷ್ಟಿದೆ, ಎಕ್ಸ್ಪೋರ್ಟ್ ಎಷ್ಟಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಬಹುದು, 2022ರ ನಂಬರ್ಸ್ ಅನ್ನ ನಾನು ಇಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಬಹುದು, in 2022 the US and India traded an estimated $191.8 billion in goods and services. 2022ರಲ್ಲಿ 191.8 billion dollar ವ್ಯವಹಾರ ಭಾರತ ಹಾಗೂ ಅಮೆರಿಕದ ನಡುವೆ ನಡೆದಿದೆ. ಅದರಲ್ಲಿ ಟ್ರೇಡ್ ಇನ್ ಗೂಡ್ಸ್ ನೋಡಬಹುದು, US exported $47.2 billion in goods to India. So 47.2 billion dollar worth goods ಅನ್ನ ನಮ್ಮ ಭಾರತಕ್ಕೆ ಅಮೆರಿಕ ಎಕ್ಸ್ಪೋರ್ಟ್ ಮಾಡಿದೆ. ಅಂದ್ರೆ ನಾವು ಇಂಪೋರ್ಟ್ ಮಾಡ್ಕೊಂಡಿದೀವಿ. ಅಟ್ the same time ನೋಡಬಹುದು, India exported $82.9 billion in goods to the US. ಅಂದ್ರೆ ನಿಯರ್ಲಿ 83 ಬಿಲಿಯನ್ ಡಾಲರ್ ಮೊತ್ತದ ಗೂಡ್ಸ್ ಅನ್ನ ನಾವು ಎಕ್ಸ್ಪೋರ್ಟ್ ಮಾಡಿದೀವಿ. ಇಂಪೋರ್ಟ್ ಮಾಡ್ಕೊಂಡಿರೋದು 47 ಬಿಲಿಯನ್ ಡಾಲರ್, ಎಕ್ಸ್ಪೋರ್ಟ್ ಮಾಡಿರೋದು 82 ಬಿಲಿಯನ್ ಡಾಲರ್. ಇದು ಬಿಗ್ ಡಿಫರೆನ್ಸ್ ಅನ್ನ ಮಾಡ್ತಾ ಇರೋದು. ಯಾಕೆಂತಂದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಆಗಿದ್ದೀವಿ. ನಾವು ಇಂಪೋರ್ಟ್ ಮಾಡ್ಕೊಳ್ತಿರೋದು ಕಡಿಮೆ, ಎಕ್ಸ್ಪೋರ್ಟ್ ಮಾಡ್ತಿರೋದು ಜಾಸ್ತಿ. ಇದು ನಮಗೆ ಹೊಡೆತವನ್ನ ಕೊಡುತ್ತೆ. ಇನ್ ಕೇಸ್ ನಾವು ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ತಾ ಇದ್ದು ಎಕ್ಸ್ಪೋರ್ಟ್ ಕಡಿಮೆ ಮಾಡ್ತಾ ಇದ್ದಿದ್ರೆ ಹೊಡೆತವನ್ನ ಕೊಡ್ತಾ ಇರ್ಲಿಲ್ಲ, ಟ್ರೇಡ್ ಡಿಫಿಸಿಟ್ ಇರ್ತಾ ಇತ್ತು ಅಂತ ಸಂದರ್ಭದಲ್ಲಿ. ಆದ್ರೆ ಇಲ್ಲಿ ನಾವು ಟ್ರೇಡ್ ಸರ್ಪ್ಲಸ್ ಆಗಿರೋದ್ರಿಂದ ಇನ್ ಕೇಸ್ ಅಲ್ಲಿ 100% ಟ್ಯಾರಿಫ್ ಅನ್ನ ಹಾಕಿದ್ರು ಅಂತಂದ್ರೆ ಖಂಡಿತ ನಮ್ಮ ವಸ್ತುಗಳ ಬೆಲೆ ಡಬಲ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಬೇರೆ ದೇಶಗಳಿಂದ ಬರುವಂತ ವಸ್ತುಗಳ ಕಡೆ ಜನ ಕಾನ್ಸಂಟ್ರೇಷನ್ ಮಾಡ್ತಾರೆ, ನಮ್ಮ ವಸ್ತುಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ. ಅದು ಆಗುವಂತ ಬಿಸ್ನೆಸ್ ಇಂಪ್ಯಾಕ್ಟ್ ನಮ್ಮ ಮೇಲೆ. ಹಾಗೆ ಸರ್ವಿಸಸ್ಗೆ ಬಂದ್ರೆ ನೋಡಬಹುದು, $25.9 billion services ಅನ್ನ US ಇಂಡಿಯಾಗೆ ಎಕ್ಸ್ಪೋರ್ಟ್ ಮಾಡಿದೆ. ಅಂದ್ರೆ ನಾವು ಇಂಪೋರ್ಟ್ ಮಾಡ್ಕೊಂಡಿದೀವಿ ಸರ್ವಿಸಸ್ ಅನ್ನ. ಇನ್ನು ಎಕ್ಸ್ಪೋರ್ಟ್ ವಿಚಾರಕ್ಕೆ ಬಂದ್ರೆ ನಮ್ಮಿಂದ ಆಗಿರುವಂತ ಎಕ್ಸ್ಪೋರ್ಟ್ ನೋಡಬಹುದು, $33.2 billion ಇದೆ. ಸರ್ವಿಸಸ್ ಅಲ್ಲೂ ಕೂಡ ನಾವೇ ಮುಂದಿದ್ದೀವಿ, ಅಂದ್ರೆ ಟ್ರೇಡ್ ಸರ್ಪ್ಲಸ್ ಇದೆ ಅಲ್ಲೂ ಕೂಡ. ಇದು ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ. ಇನ್ ಕೇಸ್ ಚೈನಾ ಏನಾದ್ರೂ ನಮ್ಮ ಮೇಲೆ ಟ್ಯಾರಿಫ್ ಜಾಸ್ತಿ ಮಾಡ್ತೀವಿ ಅಂತಂದ್ರೆ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕಂದ್ರೆ ನಾವು ಚೈನಾದಿಂದ ಸಾಕಷ್ಟು ಮೆಟೀರಿಯಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ, ಎಕ್ಸ್ಪೋರ್ಟ್ ಮಾಡೋದು ತುಂಬಾ ಕಡಿಮೆ ಅಲ್ಲಿಗೆ. ಅದೇ ಅಮೆರಿಕ ಟ್ಯಾರಿಫ್ ಹೈಕ್ ಮಾಡುತ್ತೆ ಅಂತಂದ್ರೆ ಅದು ಖಂಡಿತ ನಮ್ಗೆ ಹೊಡೆತವನ್ನ ಕೊಡುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ. ಸೊ ಎಕ್ಸ್ಪೆಕ್ಟ್ ಮಾಡೋದು ನಮ್ಗೆ ನಷ್ಟವನ್ನ ಉಂಟು ಮಾಡುತ್ತೆ. ಇದೇ ಕಾರಣಕ್ಕಾಗಿನೇ ಟ್ರಂಪ್ ಈ ರೀತಿಯ ಹೇಳಿಕೆಯನ್ನು ಕೂಡ ಕೊಡ್ತಾ ಇರೋದು. ಯಾಕಂದ್ರೆ ಚೈನಾದಿಂದ ಕೂಡ ಜಾಸ್ತಿ ಗೂಡ್ಸ್ ಎಕ್ಸ್ಪೋರ್ಟ್ ಆಗುತ್ತೆ US ಗೆ. ಇನ್ನು ರಷ್ಯಾದಿಂದ ಅಂತ ದೊಡ್ಡ ಮಟ್ಟದಲ್ಲಿ ಏನ್ ಆಗೋದಿಲ್ಲ ಅನ್ಕೊಳ್ತೀನಿ, ಎಸ್ಪೆಷಲಿ ಈಗಿನ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ, ಸ್ಯಾಂಕ್ಷನ್ಸ್ ಇರೋದ್ರಿಂದ ಅಲ್ಲಿಂದ ಏನಂತ ದೊಡ್ಡ ಮಟ್ಟದ ಪ್ರಾಡಕ್ಟ್ಸ್ ಹೋಗೋದಿಲ್ಲ. ಅವ್ರಿಗೇನಂತ ದೊಡ್ಡ ಹೊಡೆತ ಬೀಳದೆ ಇರಬಹುದು because of sanctions. But ನಮ್ಗಂತೂ ಹಾಗೂ ಚೈನಾಗಂತೂ ತುಂಬಾನೇ ದೊಡ್ಡ ಹೊಡೆತ ಬೀಳುತ್ತೆ ಇನ್ ಕೇಸ್ ಈ ರೀತಿಯ ಡಿಸಿಷನ್ ಅನ್ನ ತಗೊಂಡ್ರೆ. ಇದು ಇವತ್ತು ಬಂದಂತ ಬಿಗ್ ಬ್ರೇಕಿಂಗ್ ನ್ಯೂಸ್. ಮತ್ತೆ ಇವರು ರಿಪೀಟ್ ಮಾಡಿದ್ದಾರೆ ಅವರ ಹಳೆಯ ಸ್ಟೇಟ್ಮೆಂಟ್ ಅನ್ನ. ಇಲ್ಲೇ ನೋಡಬಹುದು, 2023 ಬ್ರಿಕ್ಸ್ ಸಮ್ಮಿಟ್ ಅಲ್ಲಿ ವ್ಲಾಡಿಮಿರ್ ಪುಟಿನ್ ಅವರು called for de dollarisation, saying member countries must expand settlements in national currencies and enhance cooperation between banks. So member countries local ಕರೆನ್ಸಿನಲ್ಲಿ ವ್ಯವಹಾರಗಳನ್ನ ಮಾಡಬೇಕು ಡಾಲರ್ನ ಬಳಸೋದಕ್ಕಿಂತ ಅನ್ನುವಂತ ಮಾತನ್ನ ಇವರು ಹೇಳಿದ್ರು. ಅದೇ ಮಾತನ್ನ ಬಳಸ್ಕೊಂಡು ಈಗ ಇವರು ಥ್ರೆಟ್ ಮಾಡ್ತಿದ್ದಾರೆ. ನೋಡೋಣ ಮುಂದುವರೆದು ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ.
ಏನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ನಂತರ ಹಲವು ಬಿಲ್ಸ್ ಗಳಿಗೆ ಸೈನ್ ಮಾಡಿದ್ದಾರೆ ಅಥವಾ ಹಲವು ಆರ್ಡರ್ಸ್ ಗಳಿಗೆ ಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಬಹುದು, Trump signed as many as 80 executive orders to reverse actions taken by Joe Biden administration. ಸುಮಾರು 80 ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗೆ ನಿನ್ನೆ ಸೈನ್ ಮಾಡಿದ್ದಾರೆ ಅಧಿಕಾರ ವಹಿಸಿಕೊಂಡ ನಂತರ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವುಗಳನ್ನ ನೋಡಿದ್ವಿ. ಈಗ ಇನ್ನು ಒಂದಷ್ಟನ್ನ ಆಡ್ ಮಾಡೋದಾದ್ರೆ ಆ ಲಿಸ್ಟ್ಗೆ ನೋಡಬಹುದು, return to full time in person work. ಎಷ್ಟು ದಿನ federal employees work from home ಮಾಡ್ತಾ ಇದ್ರು, ಅವರೆಲ್ಲರೂ ಇನ್ ಮುಂದೆ ಆಫೀಸ್ಗೆ ಬಂದು ಕೆಲಸವನ್ನ ಮಾಡಬೇಕು ಅನ್ನುವಂತ ಆರ್ಡರ್ಗೆ ಸೈನ್ ಮಾಡಿದ್ದಾರೆ. ನಂತರ ಫ್ರೀಸ್ ಆನ್ ಫೆಡರಲ್ ಹೈರಿಂಗ್ಸ್, ಅಂದ್ರೆ ಫೆಡರಲ್ ಎಂಪ್ಲಾಯೀಸ್ ಏನ್ ರೆಕ್ರೂಟ್ಮೆಂಟ್ ನಡೀತಾ ಇತ್ತು ಅದನ್ನ ಫ್ರೀಸ್ ಮಾಡಿದ್ದಾರೆ, ಅಂದ್ರೆ ನಿಲ್ಸಿದ್ದಾರೆ. ಕಾರಣ reduce the size of government, ಸಂಖ್ಯೆ ಕಡಿಮೆ ಇರಬೇಕು, ಕೆಲಸ ಜಾಸ್ತಿ ಆಗ್ಬೇಕು ಅನ್ನೋದು ಇವರ ಉದ್ದೇಶ. ಹಾಗಾಗಿ ಅಲ್ಲಿನ ರೆಕ್ರೂಟ್ಮೆಂಟ್ಸ್ ಅನ್ನ ಸ್ಟಾಪ್ ಮಾಡಿದ್ದಾರೆ, ಅದಕ್ಕೆ ಸೈನ್ ಮಾಡಿದ್ದಾರೆ. ನಂತರ withdrawal from Paris climate treaty, Paris ಒಪ್ಪಂದ ಏನಿತ್ತು ಇದರಿಂದ ವಿಡ್ರಾಯಲ್ ಮಾಡ್ಕೊಳ್ಳುವಂತ ನಿರ್ಧಾರಕ್ಕೆ ಸೈನ್ ಮಾಡಿದ್ದಾರೆ. ಹಾಗೆ ಈ ವಿಡ್ರಾಯಲ್ ಪ್ರೋಸೆಸ್ ಒಂದು ವರ್ಷ ತಗೊಳುತ್ತಂತೆ. ನೋಡ್ಬೋದು ನೀವು ಇಲ್ಲಿ, ಏನ್ ಸಡನ್ ಆಗಿ ಆಗುವಂತದಲ್ಲ, ಬಟ್ ಇವ್ರ ಕಡೆಯಿಂದ ಆಗುವಂತ ಪ್ರಯತ್ನವನ್ನ ಇವರು ಆರಂಭ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು restoring freedom of speech, freedom of speech ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಆರ್ಡರ್ಗೆ ಇಲ್ಲಿ ಸೈನ್ ಮಾಡಿದ್ದಾರೆ. ನಂತರ crack down on illegal immigration, ಅಂದ್ರೆ ಏನು ಹೊರಗಿನವರು ಬಂದು ಇಲ್ಲಿಗಲ್ ಆಗಿ ಅಮೆರಿಕದಲ್ಲಿ ಸ್ಟೇ ಆಗಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಗಲ್ ಎಂಟ್ರಿಯನ್ನು ಹಾಲ್ಟ್ ಮಾಡ್ಲಿಕ್ಕೆ ಸೈನ್ ಮಾಡಿದ್ದಾರೆ. ಹಾಗೆ ಅಲ್ಲಿರುವಂತ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಏನಿದ್ದಾರೆ ಅವರನ್ನ ಹೊರಕ್ಕೆ ಹಾಕೋದಕ್ಕೂ ಕೂಡ ಇವರು ಸೈನ್ ಮಾಡಿದ್ದಾರೆ. ನಂತರ withdrawal from WHO, World Health Organization, Covid mishandle ಮಾಡಿದ್ದೀರಿ ಅನ್ನುವಂತ ಕಾರಣವನ್ನ ಕೊಟ್ಟು WHO ಇಂದ ಕೂಡ ಇವರು ವಿಡ್ರಾಯಲ್ ಮಾಡ್ಕೊಳ್ತಿದ್ದಾರೆ. ಆ ಆರ್ಡರ್ಗೂ ಕೂಡ ಸೈನ್ ಮಾಡಿದ್ದಾರೆ. ನಂತರ ಇನ್ಫ್ಲೇಷನ್, ಇದಕ್ಕೆ ಸಂಬಂಧಪಟ್ಟಂತೆ ನೋಡಬಹುದು, ಆಲ್ ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ಸ್ಗೆ ಇವರು ಎಮರ್ಜೆನ್ಸಿ ಪ್ರೈಸ್ ರಿಲೀಫ್ ಅನ್ನ ಜನರಿಗೆ ಕೊಡಬೇಕು ಅನ್ನುವಂತ ಆರ್ಡರ್ಗೆ ಸೈನ್ ಮಾಡಿದ್ದಾರೆ. ಇದು ಇನ್ಫ್ಲೇಷನ್ ಡೌನ್ ಮಾಡ್ಲಿಕ್ಕೆ ಕಾರಣ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ನಂತರ ಟಿಕ್ ಟಾಕ್ ಬ್ಯಾನ್, ಈಗಾಗಲೇ ಮೊನ್ನೆ ಬ್ಯಾನ್ ಆಗಿತ್ತು, ಅದಕ್ಕೆ 75 ಡೇ ಎಕ್ಸ್ಟ್ರಾ ಟೈಮ್ ಕೊಟ್ಟಿದ್ದಾರೆ. ಈ ಆರ್ಡರ್ಗೂ ಕೂಡ ಸೈನ್ ಮಾಡಿದ್ದಾರೆ. ಅಂದ್ರೆ 75 ದಿನದಲ್ಲಿ ಇವರು US ನ ಸೆಕ್ಯೂರಿಟಿ ಕನ್ಸರ್ನ್ ಏನಿದೆ ಅದನ್ನ ರಿಸಾಲ್ವ್ ಮಾಡ್ಕೊಂಡ್ರೆ ಟಿಕ್ ಟಾಕ್ ಅಮೆರಿಕದಲ್ಲಿ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದ್ರೆ ಬ್ಯಾನ್ ಆಗುತ್ತೆ ಅನ್ನುವಂತ ಆರ್ಡರ್ಗೂ ಕೂಡ ಸೈನ್ ಮಾಡಿದ್ದಾರೆ. ನಂತರ ಇವಿ ಟಾರ್ಗೆಟ್, ಈ ಹಿಂದೆ ಇವಿ ಟಾರ್ಗೆಟ್ಸ್ ಏನ್ ಹಾಕೊಂಡಿದ್ರು ಇದನ್ನ ರಿವೋಕ್ ಮಾಡಿದ್ದಾರೆ. ಬಿಡೆನ್ ಗವರ್ನಮೆಂಟ್ ಇವಿ ಟಾರ್ಗೆಟ್ ಅನ್ನ ಹಾಕೊಂಡಿತ್ತು, 2030ರಷ್ಟರಲ್ಲಿ ಎಲೆಕ್ಟ್ರಿಫೈ ಮಾಡಬೇಕು ವೆಹಿಕಲ್ಸ್ ಅನ್ನ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ರಿವೋಕ್ ಮಾಡಿದ್ದಾರೆ. ಇದು ಈ ಹಿಂದಿನಿಂದನೂ ಕೂಡ ಇದ್ದಂತ ಮಾತು. ಅವರು ಇವಿಗೆ ಅಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇಲ್ಲ. ಹಾಗೆ ರಿನ್ಯೂವಬಲ್ ಎನರ್ಜಿಗೂ ಕೂಡ ಇವರು ಆಸ್ ಯೂಶುವಲ್ ಪೆಟ್ರೋಲ್ ಡೀಸೆಲ್ ಏನಿದೆ ಅದಕ್ಕೆ ಪ್ರಿಫರ್ ಮಾಡುವಂತ ವ್ಯಕ್ತಿ. ಹಾಗಾಗಿ ಆ ಟಾರ್ಗೆಟ್ ಅನ್ನು ಕೂಡ ರಿವೋಕ್ ಮಾಡಿದ್ದಾರೆ, ಅದಕ್ಕೂ ಕೂಡ ಸೈನ್ ಮಾಡಿದ್ದಾರೆ. ನಂತರ OECD tax deal, minimum corporate tax deal ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಸೈನ್ ಮಾಡಿದ್ದಾರೆ. No force or effect within the US barring an act of Congress adopting the deal. ಇದನ್ನ ಬಿಡೆನ್ ಗವರ್ನಮೆಂಟ್ ಸಪೋರ್ಟ್ ಮಾಡಿತ್ತು, ಇದಕ್ಕೆ ಇವರು ಅಪೋಸ್ ಮಾಡಿದ್ದಾರೆ. ನಂತರ government efficiency, create an advisory group called Department of Government Efficiency. ಅಂದ್ರೆ ಏನು, ಎಲಾನ್ ಮಸ್ಕ್ ಅವರನ್ನ ಇದಕ್ಕೆ ಚೀಫ್ ಆಗಿ ಆಯ್ಕೆ ಮಾಡಿದ್ರು, ಅವುಗಳನ್ನ ಫಾರ್ಮ್ ಮಾಡ್ಲಿಕ್ಕೂ ಕೂಡ ಸೈನ್ ಮಾಡಿದ್ದಾರೆ. ನಂತರ ಪಾರ್ಡೋನ್ಸ್, 1500 ಜನರನ್ನ ಕ್ಷಮಾಪಣೆ ಕೊಡುವಂತ ಆರ್ಡರ್ಗೂ ಕೂಡ ಸೈನ್ ಮಾಡಿದ್ದಾರೆ. ನಂತರ ಆಯಿಲ್ ಫ್ರಮ್ ವೆನಿಜುವೆಲಾ, ವೆನಿಜುವೆಲಾದಿಂದ ಏನು ಆಯಿಲ್ ಬೈ ಮಾಡ್ತಾ ಇತ್ತು ಅಮೆರಿಕ, ಅದನ್ನ ಸ್ಟಾಪ್ ಮಾಡೋದಕ್ಕೂ ಕೂಡ ಇವರು ಸೈನ್ ಮಾಡಿದ್ದಾರೆ. ನೋಡಬಹುದು, US is probably going to stop purchasing oil from Venezuela Trump said, "We don't have to buy their oil, we have plenty of oil." ನಮ್ಮ ಹತ್ರನೇ ಸಾಕಷ್ಟು ಆಯಿಲ್ ಇದೆ, ಅದನ್ನ ಡಿಗ್ ಮಾಡಿ ತೆಗಿಬೇಕಷ್ಟೇ, ಅವ್ರ ಹತ್ರ ಬೈ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನ ಇವರು ಹಿಂದೆ ಕೂಡ ಹೇಳಿದ್ರು. ಈಗ ಅದನ್ನೇ ಮಾಡಿದ್ದಾರೆ. ಇನ್ನು sanctions on Israeli settlers in West Bank. ಅಂದ್ರೆ ಈ ಹಿಂದೆ ಬಿಡೆನ್ ಗವರ್ನಮೆಂಟ್ ಇಲ್ಲಿ ಕೆಲವೊಂದು ಸ್ಯಾಂಕ್ಷನ್ಸ್ ಅನ್ನ ಅದನ್ನ ರಿಸಿಂಡೆಡ್, ಅಂದ್ರೆ ರದ್ದುಗೊಳಿಸಿದ್ದಾರೆ. ಇವರ ಸ್ಯಾಂಕ್ಷನ್ಸ್ ಏನಿತ್ತು ಅಂದ್ರೆ ಬಿಡೆನ್ ಅಡ್ಮಿನಿಸ್ಟ್ರೇಷನ್ ಹಾಕಿದಂತ ಸ್ಯಾಂಕ್ಷನ್ಸ್ ಏನಿತ್ತು ಇಸ್ರೇಲಿ ಸೆಟ್ಲರ್ಸ್ ಮೇಲೆ, ಅದನ್ನ ರದ್ದು ಮಾಡಿದ್ದಾರೆ. ನಂತರ ಬ್ರಿಕ್ಸ್ ನೇಷನ್ ನಾವೀಗಾಗಲೇ ನೋಡಿದ್ವು, 100% ಟ್ಯಾಕ್ಸ್ ಹಾಕ್ಬೇಕಾಗುತ್ತೆ ಇನ್ ಕೇಸ್ ಡಿ ಡಾಲರೈಸೇಷನ್ ಕಡೆ ಮುಖ ಮಾಡಿದ್ರೆ ಅಂತ ಹೇಳಿದ್ರೆ. ನಂತರ ಚೀನಾ ಟ್ಯಾರಿಫ್ ಬಗ್ಗೆ ಯಾವುದೇ ರೀತಿಯ ನಿರ್ಧಾರವನ್ನ ತಗೊಂಡಿಲ್ಲ. ಮೊದಲನೇ ದಿನನೇ ತಗೊಳ್ತೀವಿ ಅಂತ ಹೇಳಿದ್ರು, ಅದನ್ನ ತಗೊಂಡಿಲ್ಲ. ಬಟ್ ಕೆನಡಾ ಹಾಗೂ ಮೆಕ್ಸಿಕೋ ಬಗ್ಗೆ ತಗೊಂಡಿದ್ದಾರೆ ನಿರ್ಧಾರವನ್ನ, ನೋಡಬಹುದು. 25% ಟ್ಯಾರಿಫ್ ಹೈಕ್ ಮಾಡಿದ್ದಾರೆ. ಬಟ್ ಫೆಬ್ರವರಿ 1ನೇ ತಾರೀಕಿಂದ ಇದು ಜಾರಿ ಆಗ್ತಾ ಇದೆ. ನೋಡಬಹುದು, US imported $475 billion worth goods from Mexico and $418 billion from Canada. ಈ ಎರಡು ದೇಶಗಳಿಂದ ಇಷ್ಟು ಪ್ರಮಾಣದ ಇಂಪೋರ್ಟ್ಸ್ ಅನ್ನ US ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ 25% ಟ್ಯಾಕ್ಸ್ ಅಥವಾ ಟ್ಯಾರಿಫ್ ಹೈಕ್ ಮಾಡಿದ್ದಾರೆ. ಅದು ಫೆಬ್ರವರಿ 1ನೇ ತಾರೀಕಿಂದ ಜಾರಿ ಆಗುತ್ತೆ. ಇವೆಷ್ಟು ಮೇಜರ್ ಆಗಿ ಬಂದಿರುವಂತ ಅನೌನ್ಸ್ಮೆಂಟ್ಗಳು ನಿನ್ನೆ. ಸೊ ನೋಡೋಣ, ಇನ್ನು ಮುಂದುವರೆದು ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರ್ತವೆ ಮುಂದಿನ ದಿನಗಳಲ್ಲಿ ಅಂತ. ಹಾಗೆ ಓವರ್ ಆಲ್ ಇವರ ಮೊದಲನೇ ದಿನದ ನಂತರ ಬಂದಿರುವಂತ ಒಂದೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಅದು ಕ್ರೂಡ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್. ಯಾಕೆಂತಂದ್ರೆ ಅವರು ಡಿಗ್ ಡಿಗ್ ಅಥವಾ ಡ್ರಿಲ್ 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 ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ನಿನ್ನೆ ಕೂಡ ಅದನ್ನ ರಿಪೀಟ್ ಮಾಡಿದ್ದಾರೆ. ಸಾಧ್ಯವಾದಷ್ಟು ಆಯಿಲ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಕಡಿಮೆ ರೇಟಿಗೆ ಕೊಡಬೇಕು, ಜನರಿಗೆ ಕಡಿಮೆ ಪ್ರೈಸ್ ಅಲ್ಲಿ ಸಿಗಬೇಕು ಅನ್ನುವಂತ ಇವರ ನೀತಿ ಏನಿದೆ, ಅದು ಕ್ರೂಡ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಇದೊಂದೇ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾವೆ ಮೊದಲನೇ ದಿನ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಹಲವು ಮಾರ್ಕೆಟ್ಗಳು ನೆಗೆಟಿವ್ ಅಲ್ಲೇ ಇದಾವೆ. ಏನಂತ ಖಂಡಿತ ಪಾಸಿಟಿವ್ ಇದಾವೆ, ಬಟ್ ಮೆಜಾರಿಟಿ ಮಾರ್ಕೆಟ್ಸ್ ಡೌನ್ ಅಲ್ಲೇ ಟ್ರೇಡ್ ಆಗ್ತವೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ನ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ಆಗಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಡೆವಲಪ್ಮೆಂಟ್ಸ್ ನಿನ್ನೆ ರಾತ್ರಿಯಿಂದ ಆಗಿದಾವೆ. ನೋಡೋಣ ಮುಂದುವರೆದು ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.